ಜಿಂಕ್ ಕಡಿಮೆ ಇದೆಯೋ, ಫೆರಸ್ ಕಡಿಮೆ ಇದೆಯೋ, ಎನ್ ಪಿ ಕೆ ಕಡಿಮೆ ಇದೆಯೋ, ಈ ಥರ ಪ್ರಾಡಕ್ಟು ಎಲ್ಲ ನೋಡ್ಕೊಂಡು ಆ ಬೇಸಿಸ್ ಮೇಲೇ ಫಾರ್ಮರ್ಗೆ ರೆಕಮೆಂಡ್ ಮಾಡ್ತೀವಿ.
ಕೃಷಿ ಮೇಳದಲ್ಲಿ ಅತಿ ಉತ್ತಮವಾಗಿ ಬೆಳೆದಂಥ ಕಬ್ಬುಗಳನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಪಡೆಯೋಣ. ಅತಿ ಹೆಚ್ಚು ಗಣಿಕೆಯ ಕಬ್ಬುಗಳು ಇಲ್ಲಿದ್ದಾವೆ, ನೋಡ್ಬೋದು. ಆ ಬೆಳೆದಂಥ ರೈತರ ಹೆಸರು ಕೂಡ ಇಲ್ಲಿ ಹಾಕಿದ್ದಾರೆ. ಕಬ್ಬಿನ ಜೊತೆಗೆ ಅರಿಶಿನ ಕೂಡ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ನೋಡ್ಬೋದು. ಅರಿಶಿನ ಕೂಡ ಇಲ್ಲಿ ಕಾಣಿಸ್ತಿದೆ. ಸರ್ ನಮಸ್ತೆ, ನಿಮ್ಮ ಕಂಪ್ನಿಯ ಮೇನ್ ಬ್ರ್ಯಾಂಚ್ ಇಲ್ಲಿ ಸರ್?
ನಮಸ್ತೆ ಸರ್, ನಮ್ಮ ಕಂಪನಿ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್ಕು ಮುಧೋಳ ತಾಲೂಕು ಮಾಲಿಂಪುರದಲ್ಲಿ ಐತ್ರಿ.
ಓಕೆ.
ರೋಹಿಣಿ ಬಯೋಕೋ ಮೈಕ್ರೋಪ್ಲಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪ್ನಿ ರೀ.
ಹ್ಞೂ ಹ್ಞೂ
ಟೋಟಲ್ ಆಗಿ ಐದು ಬ್ರಾಂಚಸ್ ಬರ್ತಾವೆ. ರೋಹಿಣಿ ಬಯೋಟೆಕ್, ರೋಹಿಣಿ ಬಯೋಕೋ ಮೈಕ್ರೋ ಪ್ರೈವೇಟ್ ಲಿಮಿಟೆಡ್ ಮಾಲಿಂಪುರ. ಅದರಲ್ಲಿ ರೋಹಿಣಿ ಬಯೋಟೆಕ್ ಒಂದು ಬರ್ತದೆ, ರೋಹಿಣಿ ಅನಾಲ್ಯಾಬ್ ಅಂತ ಬರ್ತದೆ ರೀ, ರೋಹಿಣಿ ಬಯೋ ಏಜೆನ್ಸು, ರೋಹಿಣಿ ಡೈರಿ, ಇಷ್ಟೆಲ್ಲ ಯೂನಿಟ್ಸ್ ಬರ್ತವೆ.
ಓಕೆ ಓಕೆ ಹಾಂ ಹಾಂ ಸರಿ. ಓಕೆ.
ಇಲ್ಲಿ ಬರ್ತಕ್ಕಂಥ ಇಷ್ಟೆಲ್ಲ ಪ್ರಾಡಕ್ಟ್ ಬರ್ತವೆ.
ಹಾಂ ಹಾಂ
ಇದರಲ್ಲಿ ಸಾಯಿಲ್ ಕಂಡೀಷನ್ ಬರ್ತವೆ.
ಓಕೆ.
ಇದೊಂದು ಪೇಜ್ ಕೂಡ ಒಂದು ಪ್ರಾಡಕ್ಟ್ ಬರ್ತದೆ ರೀ.
ಹಾಂ ರೀ.
ಇದು calcium magnesium sulphur plus silicate base aluminium sulphate ಅಂತ ಪೌಡರ್ ಬರ್ತದೆ. ಸೆಕೆಂಡರಿ ನ್ಯೂಟ್ರಿಯೆಂಟ್ ಇದು.
ಓಕೆ ಸರ್, ಇಲ್ಲಿ ನಿಮ್ಮಲ್ಲೇ ತಗೊಂಡಿರ್ತಕ್ಕಂಥ ತೆಗೆದುಕೊಂಡು ಬೆಳೆದಂಥ ಬೆಳೆಗಳಿಲ್ಲ?
ಹಾಂ, ಬೆಳಗ್ಗೆ ಇಲ್ಲ ಇದೆಲ್ಲ ಸರ್. ಈ ಪ್ರಾಡಕ್ಟನ್ನು ಉಪಯೋಗ ಮಾಡಿ ಬೆಳೆದಂಥ ಬೆಳೆಗಳು ಅಂದರೆ ಟೋಟಲಾಗಿ ನಾವು ಏನು ಮಾಡ್ತೇವೆ ಅಂದ್ರೆ ರೈತರಿಗೆ ಸರ್ವಿಸ್ ಕೊಡ್ತೇವೆ.
ಹಾಂ ರೀ.
ಫೀಲ್ಡ್ ವರ್ಕ್ ಇದೆ ನಮ್ಮ ಕಂಪ್ನಿದು.
ಓಕೆ. ಹಾಂ ಹಾಂ ಹಾಂ
ಅದರಲ್ಲಿ ಇರ್ತಕ್ಕಂಥ ಫೀಲ್ಡ್ ವರ್ಕ್ ಬೇಸಿಸ್ ಕಂಪ್ನಿನೇ. ಫಸ್ಟ್ ಮಣ್ಣು ಪರೀಕ್ಷೆ ಮಾಡ್ತೀವಿ ನಾವು.
ಓಕೆ.
ಸಾಯಿಲಲ್ಲಿ ಯಾವ ಥರ ಇದೆ ಅದನ್ನು ಮತ್ತು ನೀರು ಪರೀಕ್ಷೆ ಮಾಡ್ಕೊಂಡು ಅದರ ಆಧಾರದ ಮೇಲೇ ಯಾವ ಫರ್ಟಿಲೈಸರ್ ಬೇಕು ಆ ಫರ್ಟಿಲೈಸರನ್ನು ಉಪಯೋಗ ಮಾಡೋಕೆ ಹೇಳ್ತೇವೆ. ಹಂತ ಹಂತ ಹಂತವಾಗಿ ಹೇಳ್ತಾ ಬರ್ತೀವಿ. ಫಸ್ಟ್ ಮಣ್ಣು ಪರೀಕ್ಷೆ ನೋಡ್ಕೋತೇವೆ, ಅದರಲ್ಲಿ ಯಾವ ಪ್ರಮಾಣದಲ್ಲಿ ಆರ್ಗಾನಿಕ್ ಕಾರ್ಬನ್ ಇದೆ ಓಸಿ ಅದನ್ನು ನೋಡ್ತೀವಿ.
ಹ್ಞೂ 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 ಹ್ಞೂ
ಆ ನಂತರ ಆದ ತಕ್ಷಣ ಇದೆ ಜಿಂಕ್ ಕಡಿಮೆ ಇದೆಯೋ, ಫೆರಸ್ ಕಡಿಮೆ ಇದೆಯೋ, ಎನ್ ಪಿ ಕೆ ಕಡಿಮೆ ಇದೆಯೋ, ಈ ಥರ ಪ್ರಾಡಕ್ಟು ಎಲ್ಲ ನೋಡ್ಕೊಂಡು ಆ ಬೇಸಿಸ್ ಮೇಲೇ ಫಾರ್ಮರ್ಗೆ ರೆಕಮೆಂಡ್ ಮಾಡ್ತೀವಿ.
ಹಾಂ
ಪ್ರತಿ ತಿಂಗಳಲ್ಲಿ ನಾವು ಹದಿನೈದು ಒಂದು ಸಲ ನಮ್ಮ ಸ್ಟಾಪ್ದವ್ರು ಬಂದು ಹೋಗ್ತಾ ಇರ್ತಾರೆ ವಿಸಿಟ್ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅದೇ ಯಾವ ಥರ ಇದೆ ಆ ಥರ ಎಲ್ಲ ಇದೆಲ್ಲ ಪ್ರಾಡಕ್ಟ್ ಉಪಯೋಗ ಮಾಡ್ತಕ್ಕಂಥ ಕಬ್ಬು, ಆನಂತರ ಅರಿಶಿನ ಮತ್ತು ಅದೇ ಟಿಶ್ಯೂ ಕಲ್ಚರ್ ಬಾಳೆ ಸಸ್ಯ ಇದೆ, ಅದನ್ನು ಮೇಂಟೈನ್.
ಓಕೆ. ಹ್ಞೂ ಹ್ಞೂ
ಟಿಶ್ಯೂ ಕಲ್ಚರ್ ಕಬ್ಬಿನ ಸಸ್ಯ ಇದಾವೆ, ಇವನ್ನು ಕೊಡ್ತೀವಿ. ಟೋಟಲ್ ಏನು ಬೇಕಲ್ಲ ಅಗ್ರಿಕಲ್ಚರ್ ಬೇಸಿಸ್ಮೆಂಟ್ ಎಲ್ಲ ಅದನ್ನೇ ರೆಡಿಮೇಡ್ ಕೊಡ್ತಕ್ಕಂಥದ್ದು.
ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು.